ಇದಕ್ಕೆ ಮಾಧ್ಯಮದವರ ಪಾತ್ರ ಬಹಳ ಇದೆ. ಮೊನ್ನೆ ಪ್ರೆಸ್ ಮೀಟ್ ಕರೆದಾಗ ಮಂತ್ರಿಗಳಾಗಿರಲಿ ಅಥವಾ ಮುಖ್ಯಮಂತ್ರಿ ಆಗಿರಲಿ, ಒಂದ್ಸರಿ ನೀವು
ಕರ್ನಾಟಕ ಮಾತೆ ಜಯ ಸುಂದರ ನದಿ ವನಗಳ ತೈಲಪ ಹೊಯ್ಸಳರಾಡಿದ ನಾಡೆ ಡಂಗ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ.
ಮೂಲಕ ಸ್ಥಾಪಿತವಾದ ಭಾರತದ ದಕ್ಷತೆ, ಪ್ರಾಮಾಣಿಕತೆ, ಅಖಂಡತೆಯನ್ನು ಎತ್ತಿ ಹಿಡಿಯುತ್ತೇನೆಂದು.
ಸಭಾಧ್ಯಕ್ಷರ ಆಗಮನ ಆಗ್ತಾ ಇದೆ.
ಎಲ್ಲರೂ ಕುಳಿತುಕೊಳ್ಳಿ.
ಕಾರ್ಯನಿರ್ವಹಿಸಿದ್ದ ದಿನಗಳಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಅಪಾರ ಕೊಡುಗೆಯನ್ನು 6/3/2024ರಲ್ಲಿ ನಿಧನರಾಗಿದ್ದಾರೆ. ನಾವು ಅವರಿಗೆ
ಮೈಸೂರು ಜಿಲ್ಲೆಯ ಹಣಸೂರಿನಲ್ಲಿ ಜನಿಸ್ತಾರ. ಇವರು ಮುಂದೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ನಲ್ಲಿ ಡಿಪ್ಲೊಮಾ ಪಡೆದಿದ್ದ ದ್ವಾರಕೀಶ್ ಅವರು ಸಿನಿಮಾದಿಂದ ಪ್ರೇರಿತರಾಗಿ ನಟನೆಯನ್ನೇ.
ಪ್ರಸಾದ್ ರವರು 1947 ಆಗಸ್ಟ್ 8ರಂದು ಜನಿಸ್ತಾರೆ. ಇವರ ತಂದೆಯ ಹೆಸರು ವೆಂಕಟಯ್ಯ ಹಾಗೂ ತಾಯಿ ಪುಟ್ಟಮ್ಮ. ಇವರು ಒಬ್ಬ ದಲಿತ ನಾಯಕರಾಗಿದ್ದಾರೆ.
ಈ ತರದ ಒಂದು ಘಟನೆಯಾಗಿದೆ ಎಂದು ಇದರಲ್ಲಿ ಎಲ್ಲರಿಗೂ ಗೊತ್ತೈತಿ, ಈ ಸಾಗವಾನಿ ಮರ ಎಷ್ಟು ಬೆಳೆಯುಳ್ಳದ್ದು ಅಂತಂದ. ಆ ಬೆಳೆಯುಳ್ಳ ಮರವನ್ನ ಸಾಗಾಣಿಕೆ ಮಾಡುವುದು ತಪ್ಪು. ಇದು ಯಾವುದೇ ನಿಯಮ ದಿಂದ ವಿರುದ್ಧವಾಗಿದೆ, ಎಲ್ಲ ನಿಯಮಗಳಿಗೂ ವಿರುದ್ಧವಾಗಿದೆ. ಹಾಗೆ ಈ ಕಳ್ಳ ಸಾಗಾಣಿಕೆಗೆ ನಾವು ತಕ್ಕ ಕ್ರಮವನ್ನ ತೆಗೆದುಕೊಂಡಿದ್ದೇವೆ. ಯಾಕಂದ್ರೆ ಅವರೇ ಹೇಳ್ತಾರೆ, ನಾವು ಆ ಡ್ರೈವರಿಗೆ, ಆ ಪೊಲೀಸ್ ಗಾಡಿ ಡ್ರೈವರಿಗೆ ಶಿಕ್ಷೆ ಕೊಟ್ಟಿವಿ ಅಂತ. ಮತ್ತೆ ಅವರೇ
ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳೇ ಮತ್ತು ಇತರ ಅಧಿಕಾರಿಗಳೇ, ಸರ್ವರಿಗೂ ಶುಭೋದಯ. ಇಂದಿನ ಈ ಸಭೆಯಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ನನ್ನ ನೇರವಾದ ಪ್ರಶ್ನೆ ಮಾನ್ಯ
ಗ್ರಾಮೀಣ ಅಭಿವೃದ್ಧಿ ಮತ್ತು ಶಿಕ್ಷಣ ಸಚಿವರಿಗೆ ಆಗಿದೆ. ಏನಪ್ಪ ಪ್ರಶ್ನೆ ಅಂದ್ರೆ, ಗ್ರಾಮೀಣ ಭಾಗದಲ್ಲಿ ಉನ್ನತ ಶಿಕ್ಷಣ ಪಡೆಯುವ ಅವಕಾಶಗಳ ಕೊರತೆ ಇದೆ. ಇದಕ್ಕೆ ಸ್ಪಷ್ಟವಾದ ಉತ್ತರ ನೇರವಾಗಿ ಕೇಳಿಕೊಳ್ಳುತ್ತಿದ್ದೇನೆ ಸಭಾಧ್ಯಕ್ಷರೇ, ಆಡಳಿತ ಪಕ್ಷದ.
ಗಾಂಧೀಜಿ ಹೇಳ್ತಾರೆ, ದೇಶದ ಅಭಿವೃದ್ಧಿ ನೀವು ಯಾವ ರೀತಿ ಕಾರ್ಯಗಳನ್ನ ಕೈಗೊಂಡಿದ್ದೀರಾ, ಯಾವ ರೀತಿ ಕ್ರಮಗಳನ್ನ ಕೈಗೊಂಡಿದ್ದೀರಾ ಅಂತ ಮಾನ್ಯ ವಿರೋಧ ಪಕ್ಷದ ಸಚಿವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಪ್ರಶ್ನೆಗೆ ಸಮಂಜಸವಾಗಿ ಉತ್ತರವನ್ನ ದೊರಕಿಸಿಕೊಡಿ.
ದಾಖಲಾಗಿತ್ತು. ಅದರಲ್ಲಿ 6 ಪ್ರಕರಣಗಳಿಗೆ ಮಾತ್ರ ಶಿಕ್ಷೆಯಾಗಿದೆ. ಇನ್ನುಳಿದ ಪ್ರಕರಣಗಳೆಲ್ಲವೂ ಹಾಗೆಯೇ ಬಾಕಿ ಇದೆ. ಇದಕ್ಕೆ ಸರ್ಕಾರದ ಉತ್ತರ ಏನು?
ನಂಬರ್ 113 ಮಾತನಾಡಿ.
ಅಧ್ಯಕ್ಷರೇ, ನನ್ನ ನೇರವಾದ ಪ್ರಶ್ನೆ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ. ಸನ್ಮಾನ್ಯ ಮುಖ್ಯಮಂತ್ರಿಯವರೇ, ನಿಮ್ಮ ಸರ್ಕಾರದ ಆಡಳಿತದಲ್ಲಿ ಭ್ರಷ್ಟಾಚಾರ ಮಿತಿ ಮೀರುತ್ತಿದೆ. ನಿಮ್ಮ ಸರ್ಕಾರಿ ನೌಕರರು IAS ಸರ್ಕಾರಿ ನೌಕರರನ್ನು ವರ್ಗಾಯಿಸಲು ಲಂಚವನ್ನು ಕೇಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಅನೇಕ ಕಾಮಗಾರಿಗಳಲ್ಲಿ ನೀವು ಅನೇಕ ಲಂಚವನ್ನು ತೆಗೆದುಕೊಳ್ಳುತ್ತಿದ್ದೀರಿ ಎಂಬ ವರದಿ ನಮ್ಮ ಕೈಯಲ್ಲಿದೆ. ಇದನ್ನು ಸುದ್ದಿ ಮಾಧ್ಯಮದವರು ಪ್ರಕಟಣೆ ಮಾಡಿದ್ದಾರೆ.
ಇದ್ದಾರೆ. ನೀವೇನು ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದೀರಾ? ನಿಮ್ಮ ಉತ್ತರವನ್ನು ಹೇಳಿ. ನಮಗೆ ಸ್ಪಷ್ಟವಾದ ಉತ್ತರ ಬೇಕು. ಇಲ್ಲದಿದ್ದರೆ ನಾವು ಸದನದ ಬಾವಿಯೊಳಗೆ ಇಳಿದು ಪ್ರತಿಭಟನೆ ಮಾಡುತ್ತೇವೆ. ಹೌದು, ಹೌದು.
ಸಚಿವರು ಬೆಳಗಿನ ಹೊಳೆಯೊತ್ತು ರಾಜೀನಾಮೆ ಕೊಡಬೇಕು ಮಾನ್ಯ ಸಭಾಪತಿಗಳೇ ಇವರು.
ಮಾನ್ಯ ಮುಖ್ಯಮಂತ್ರಿಯವರಿಗೆ ಇದಕ್ಕೆ ಸಮಂಜಸವಾದ ಉತ್ತರವನ್ನು
ಶಾಂತತೆಯನ್ನ ಕಾಪಾಡ್ಕೊಳ್ರಿ. ಪ್ರತಿಯೊಬ್ಬರಿಗೂ ಸಹಿತ ನಮ್ಮ ಸರ್ಕಾರದ ಕಡೆಯಿಂದ.
ತಾವು ಅಧಿಕಾರದಲ್ಲಿದ್ದಾಗ ಮಾಡಿದ್ದು ಅದನ್ನೇ ಅಲ್ವಾ? ನಾವು ಬಂದಾದ್ಮೇಲೆ ಆ ಎಲ್ಲ ಭ್ರಷ್ಟಾಚಾರಗಳಿಗೆ ವಿರಾಮವನ್ನು ಕೊಟ್ಟಿದ್ದೇವೆ.
ತಿಳಿದುಕೊಳ್ಳಿ.
ಅವರು ಆಡಳಿತ.
ಉತ್ತರ ಅವರಿಗೆ ದೊರಕು. ಮುಂದಿನ ಪ್ರಶ್ನೆ ನಮ್ಗ
ಆದ್ರೆ ನಮ್ಮ ದೇಶದೊಳಗೆ ಏನಾಗಿದೆ? ಉದ್ಯೋಗ ಮಾಡೋದಕ್ಕೆ ಕೆಲಸನೇ ಇರ್ತಾ ಇಲ್ಲ. ನೀವು ಆಡಳಿತ ಪಕ್ಷದವರು ಒಂದು ಖಾತೆಗೆ ಇಷ್ಟು 5 ಹುದ್ದೆಗಳು ಖಾಲಿ ಇವೆ ಅಂತ ಅಂದ್ರೆ ಅದರಲ್ಲಿ 500 ಏನಂದ್ರೆ ವರ್ಕರ್ಸು ಅಲ್ಲಿ ಏನಾಗ್ತಾರೆ, ಅಪ್ಲಿಕೇಶನ್ ಹಾಕೋದಕ್ಕೆ ಬರ್ತಾರೆ. ಇದನ್ನ ನೀವು ತಿಳ್ಕೊಬೇಕು, ನಮ್ಮ ದೇಶದ ಆರ್ಥಿಕತೆ ಬೆಳೀತಿದ್ರು ಸಹ ನಮ್ಮ ದೇಶದಲ್ಲಿನ ಉದ್ಯೋಗದ ಸಮಸ್ಯೆ ಎಷ್ಟು ಗಾಢವಾಗಿದೆ ಅಂತ.
ಉದ್ಯೋಗ
ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಮಾನ್ಯ ಕ್ರೀಡಾ ಮಂತ್ರಿಗಳಿಗೆ. ಮಾನ್ಯ ಕ್ರೀಡಾ ಮಂತ್ರಿಗಳೇ, ಮಕ್ಕಳಿಗೆ ಪಾಠ ಎಷ್ಟು ಮುಖ್ಯನೋ ಆಟನೂ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಆದ್ರೆ ಸರ್ಕಾರಿ ಶಾಲೆಗಳಲ್ಲಿ ದೈಹಿಕ ಶಿಕ್ಷಣದ ಶಿಕ್ಷಕರ ಕೊರತೆ ಇದೆ, ಅಥವಾ ಕೆಲವೊಂದು ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲ ಅಂತ ಹೇಳ್ಬೋದು. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರುತ್ತೆ ಅಂತ ಹೇಳ್ತಾರೆ. ಆದ್ರೆ ಏನೇ ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಆರೋಗ್ಯ ತುಂಬಾ ಮುಖ್ಯ ಆಗುತ್ತೆ. ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಕ್ರೀಡೆಗಳು ಅಷ್ಟೇ ಮುಖ್ಯ ಆಗುತ್ತೆ. 2024ರ ಒಲಿಂಪಿಕ್ಸ್ ನಲ್ಲಿ 142 ಕೋಟಿ ಜನಸಂಖ್ಯೆಯನ್ನು ಹೊಂದಿರೋ ನಮ್ಮ ದೇಶದಿಂದ ಒಂದೇ ಒಂದು ಚಿನ್ನದ ಪದಕ ಕೂಡ ಸಿಕ್ಕಿಲ್ಲ. ಇದು ಏನನ್ನ ಸೂಚಿಸುತ್ತಪ್ಪ ಅಂದ್ರೆ ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಮಾನ್ಯ ಹಣಕಾಸು ಸಚಿವರಿಗೆ. ನಮ್ಮ ರಾಜ್ಯದಲ್ಲಿ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬೆಲೆ ಏರಿಕೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಿದ್ದಾರೆ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಅಕ್ಕಿ ಬೆಲೆ, ನಾಳೆ ಒಳ್ಳೆ ಎಣ್ಣೆ ಬೆಲೆ, ನಾಳೆ ತೊಗರಿ ಬೆಲೆ, ಹೀಗೆ ಬೆಲೆ ಹೆಚ್ಚಿಗೆ ಮಾಡ್ಕೊಂತ ಹೋದ್ರೆ ನಮ್ಮ ಜನಸಾಮಾನ್ಯರು ಬದುಕುವುದಾದರೂ ಹೇಗೆ? ಜನಸಾಮಾನ್ಯರ ಬದುಕು ಕಟ್ಟಿಕೊಡುವುದು ಸರ್ಕಾರದ ಕೆಲಸವಾಗಿದೆ. ಇವರು ಆದಷ್ಟು ಬೇಗ ಈ ಅಗತ್ಯ ವಸ್ತುಗಳ ಬೆಲೆ.
ಕೈಗೊಂಡಿದ್ದೀರಾ, ಇದಕ್ಕೆ ಏನು ಕ್ರಮ ಕೈಗೊಳ್ತೀರಾ ಅಂತ ಕೇಳ್ತಾ ಇದ್ದಾರೆ. ನಂಬರ್ 122.